ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೆಲ್ಲರಿಗೂ Punyabhumi Sringeri ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಿಯ ಬಂಧುಗಳೇ, ಪರಮೇಶ್ವರನು ಭೂಭಾರವನ್ನು ತಗ್ಗಿಸುವುದಕ್ಕಾಗಿ ವೇದದ ಪ್ರಾಮಾಣ್ಯ ಜಗತ್ತಿನಲ್ಲಿ ಹೆಚ್ಚಾಗಬೇಕು ಅನ್ನುವಂತಹ ದೃಢ ಸಂಕಲ್ಪವನ್ನು ತೆಗೆದುಕೊಂಡು ಆದಿಶಂಕರರ ರೂಪವನ್ನು ಧರಿಸಿ ನಮ್ಮೆಲ್ಲರನ್ನ ಆಶೀರ್ವದಿಸಿದಂತಹ ಒಂದು ವಿಷಯ ಈ ಗುರು ಚರಿತ್ರೆ. ಅದೇ ಶಂಕರರ ದಿವ್ಯವಾದಂತಹ ಚರಿತ್ರೆ ಮಾಧವೀಯ ಶಂಕರ ದಿಗ್ವಿಜಯ. ಇದರಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ಕುಮಾರಿಲ ಭಟ್ಟರ ಒಂದು ಪ್ರಭಾವ ಹೇಗೆ ಹೆಚ್ಚಾಯಿತು ಅನ್ನುವಂತಹದ್ದನ್ನು ತಿಳ್ಕೊಂಡು ಬರ್ತಾ ಇದ್ದೀವಿ. ಸುಧನ್ವ ಅಂತ ಒಬ್ಬ ರಾಜನ ಆಸ್ಥಾನಕ್ಕೆ ಕುಮಾರಿಲ ಭಟ್ಟರು ಹೋದಂತಹ ಸಂದರ್ಭ. ಆ ಸುಧನ್ವ ರಾಜ ಇನ್ಯಾರೂ ಅಲ್ಲ, ಆತ ಇಂದ್ರನೇ ಹೌದು. ಪರಮೇಶ್ವರನ ಆಜ್ಞೆಯನ್ನು ತೆಗೆದುಕೊಂಡು ಅನೇಕ ದೇವತಾಮೂರ್ತಿಗಳು ಈ ಭೂಲೋಕದಲ್ಲಿ ಅವತರಿಸಿದರು. ಅದರಲ್ಲಿ ಸುಬ್ರಹ್ಮಣ್ಯನ ಆ ಅವತಾರವೇ ಕುಮಾರಿಲ ಭಟ್ಟರು. ಇಂದ್ರನ ಅಂಶದಿಂದ ಆ ಸುಧನ್ವ ಎನ್ನತಕ್ಕಂತಹ ರಾಜ ಭೂಮಿಯನ್ನು ಆಳ್ತಾ ಇರ್ತಾನೆ, ಬೌದ್ಧ ಮತ ಅನುಸರಿಸಿ ಮಾಡ್ತಾ ಇರ್ತಾನೆ. ಅಲ್ಲಿ ಹೋಗಿದ್ದು ಮತ್ತು ಬೌದ್ಧರೆಲ್ಲರೂ ಅವನ ಸುತ್ತೂ ಇದ್ದಂತಹದ್ದನ್ನು ಗಮನಿಸಿ, ನೀನು ಇವರಿಂದ ಹೊರಗೆ ಬರಬೇಕು ಅಂತ ಗೋಪ್ಯವಾದ ರೀತಿಯಲ್ಲಿ ಅವನಿಗೆ ಉದ್ಬೋಧೆಯನ್ನು ಮಾಡಿದ್ದು. ವೇದಗಳು ಪ್ರಮಾಣ ಅಂತಾದರೆ ನೀವು ಹೇಗಿದನ್ನು ಸಾಧಿಸ್ತೀರಿ ಅನ್ನುವಂತಹದ್ದನ್ನು ಕೇಳಲಾಗಿ, ಅಲ್ಲಿರುವಂತಹ ಯಾವ ಪರ್ವತವಿದೆಯೋ ಆ ಪರ್ವತವನ್ನು ನೀವು ಹತ್ತಿ ಅಲ್ಲಿಂದ ಜಿಗಿದು ಯಾರು ಪ್ರಾಣದಿಂದ ಇರ್ತೀರೋ ಅವರು ಅವಲಂಬನೆ ಮಾಡಿರುವಂತಹ ಮತ ಹಿರಿಯದು ಅಂತ ಆಗತ್ತೆ ಅಂತ ಆಯಿತು. ಈ ಒಂದು ಸಂದರ್ಭದಲ್ಲಿ ಕುಮಾರಿಲ ಭಟ್ಟರು ಅಲ್ಲಿ ಇದ್ದಂತಹ ಪರ್ವತವನ್ನು ಹತ್ತಿ ಅಲ್ಲಿಂದ ಜಿಗಿಯುವ ಮುನ್ನ ಅಕಸ್ಮಾತ್ ವೇದಗಳು ಪ್ರಮಾಣ ಗ್ರಂಥಗಳೇ ಆಗಿದ್ದರೆ ನನಗೆ ಏನೂ ಆಗಬಾರ್ದು ಅಂತ ಪ್ರತಿಜ್ಞೆಯನ್ನು ತೆಗೆದುಕೊಂಡು ಅಲ್ಲಿಂದ ಹಾರಿದರು. ಹಾರಿದಂತಹ ಸಂದರ್ಭದಲ್ಲಿ ಆ ವೇದಮಾತೆಯು ಅವರನ್ನು ಕಾಪಾಡಿ ಸುರಕ್ಷಿತವಾಗಿ ಕೆಳಗೆ ಇಳಿಸಿದ್ಲು. ಆಗ ಅವರು ಎಷ್ಟು ಹಗೂರ ಆಗಿಬಿಟ್ರಂತೆ ಅಂದರೆ ತೂಲಪಿಂಡ ಇವಾಪತತ್, ಹೇಗೆ ಹತ್ತಿಯ ಒಂದು ಬೀಳುವಿಕೆ ಯಾವುದೇ ರೀತಿಯಾದಂತಹ ಹಾನಿ ತರದಲ್ವೋ ಆ ಹತ್ತಿಗೆ, ಆ ರೀತಿ ತೂಲ ಅಂದರೆ ಹತ್ತಿ, ತೂಲಪಿಂಡ ಇವಾಪತತ್, ಹಾಗೆ ಹಗೂರಕ್ಕೆ ಬಿದ್ದರು ಅಂತ ಈ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಅದಾದ ಮೇಲೆ ಅದಕ್ಕೂ ಕೂಡ ಬೌದ್ಧರೇನು ಮಾಡ್ತಾರೆ ಅಂದರೆ ಆಕ್ಷೇಪಣೆಯನ್ನು ಮಾಡ್ತಾರೆ. ನೋಡಿ, ಮಣಿ ಮಂತ್ರ ಔಷಧ ಇತ್ಯಾದಿಗಳಿಂದಲೂ ಕೂಡ ದೇಹರಕ್ಷಾ ಭವೇತ್, ದೇಹವನ್ನು ರಕ್ಷಿಸಿಕೊಳ್ಳಬಹುದು. ಹೀಗೆ ಇವ್ರಿಗೇನೋ ಒಂದು ಸಿದ್ಧಿ ಇದೆ, ಹಾಗಾಗಿ ಅವರು ಬದುಕು ಬಂದಿದ್ದಾರೆ ಹೊರತು ಇವರು ನಂಬಿರುವಂತಹ ಯಾವ ಒಂದು ಧರ್ಮವಿದೆಯೋ ಅದು ಸರಿಯಾದದ್ದಲ್ಲ ಅಂತ ಅವರು ಮಂಢಟವನ್ನು ಮಾಡ್ತಾರೆ. ಆಗ ಸುಧನ್ವನಿಗೆ ತುಂಬ ಸಿಟ್ಟು ಬರುತ್ತಂತೆ. ಆಯಿತು, ಇನ್ನೂ ಒಂದು ಪರೀಕ್ಷೆ ನೋಡಿಬಿಡ್ತೀನಿ ಅಂತ ಹೇಳಿ ಭ್ರುಕುಟೀ ಭೀಕರ ಮುಖ ಸಂಧಾಂ ಉಗ್ರತರಾಂ ವ್ಯಧಾತ್ ಪೃಚ್ಛಾಮಿ ಭವತಃ ಕಿಂಚಿದ್ ವಕ್ತುಂ ನ ಪ್ರಭವಂತಿ ಯೇ ಯಂತ್ರೋಪಲೇಷು ಸರ್ವಾನ್ಸ್ತಾನ್ ಘಾತಯಿತ್ವಾ ಘಾತಯಿಷ್ಯಾಮ್ಯಸಂಶಯಂ.
ನೋಡಿ, ನಾನು ನಿಮಗೊಂದು ಪ್ರಶ್ನೆಯನ್ನು ಹಾಕ್ತೀನಿ. ಈ ಪ್ರಶ್ನೆಯಲ್ಲಿ ನೀವು ಸರಿಯಾದ ಉತ್ತರ ಕೊಡಬೇಕು. ಅಕಸ್ಮಾತ್ತಾಗಿ ಸರಿಯಾದ ಉತ್ತರ ಕೊಡೋದ್ರಲ್ಲಿ ನೀವು ವಿಫಲರಾದರೆ ನಿಮ್ಮನ್ನು ಗಲ್ಲಿಗೆ ಏರಿಸ್ತೀನಿ. ಯಂತ್ರೋಪಲೇಶು ಸರ್ವಾಂಸ್ತಾನ್ ಘಾತಯಿಷ್ಯಾಮ್ಯ ಸಂಶಯಂ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಯಾರು ನನ್ನ ಮಾತಿಗೆ ಉತ್ತರ ಹೇಳೋದಿಲ್ವೋ ಅವರೆಲ್ಲರನ್ನು ನಾನೇನು ಮಾಡ್ತೀನಿ ಅಂದರೆ ಕಲ್ಲಿನ ಗಾಣಗದಲ್ಲಿ ಹಾಕಿಸ್ಕೊಂಡು ಕೊಲ್ಲಿಸ್ಬಿಟ್ಬಿಡ್ತೀನಿ. ಇದು ನಿಶ್ಚಯ, ನಿಮ್ಮನ್ನು ನಾನು ಪುಡಿ ಪುಡಿ ಮಾಡಿಬಿಡ್ತೀನಿ ಅಂತ ಹೇಳ್ತಾನೆ. ಆಯಿತು, ಏನು ಮಾಡಬೇಕು ಅಂತ ಹೇಳಿ ಆ ಈ ಕಡೆ ಬೌದ್ಧರು ಈ ಕಡೆ ವೈದಿಕರು ಕೇಳ್ತಾರಂತೆ. ಆಯ್ತಪ್ಪ ಹೇಳ್ತೀನಿ ಅಂಥೇಳಿ ಒಂದು ಗಡಿಗೆಯನ್ನು ತರಿಸ್ತಾನಂತೆ. ಒಂದು ಕಳಶ, ಮಣ್ಣಿನ ಗಡಿಗೆ. ಇತಿ ಸಂಶ್ರುತ್ಯ ಗೋತ್ರೇಶಃ ಘಟಮಾಶೀವಿಷಾನ್ವಿತಂ ಆನೀಯಾತ್ರ ಕಿಮಸ್ತೀತಿ ಪಪ್ರಚ್ಛ ದ್ವಿಜ ಸೌಗತಾನ್. ದ್ವಿಜರನ್ನೂ ಮತ್ತು ಸುಗತರು ಅಂದರೆ ಸೌಗತರು ಬೌದ್ಧರನ್ನು ಕೇಳ್ತಾನೆ. ನೋಡ್ರಿ, ಈ ಒಂದು ಗಡಿಗೆ ಇದೆ, ಈ ಗಡಿಗೆಯಲ್ಲಿ ಏನಿದೆ ಅನ್ನೋದು ನೀವು ಹೇಳಬೇಕು. ಅವನು ಅದರಲ್ಲಿ ಆಶೀವಿಷ ಅಂದರೆ, ಆಶೀವಿಷ ಶಬ್ದಕ್ಕೆ ಸರ್ಪ ಅಂತ ಹೆಸರು. ಒಂದು ಸರ್ಪವನ್ನು ಗಡಿಗೆಯಲ್ಲಿ ಇರಿಸಿ ಅದನ್ನು ಮುಚ್ಚಿಸಿ ಇದರಲ್ಲಿ ಏನಿದೆ ಹೇಳಿ ಅಂತ ಕೇಳ್ತಾನೆ. ವಕ್ಷ್ಯಾಮಹೇ ವಯಂ ಭೂಪ ಶ್ವಃ ಪ್ರಭಾತೇಸ್ಯ ನಿರ್ಣಯಂ ಇತಿ ಪ್ರಸಾದ್ಯ ರಾಜಾನಂ ಜಗ್ಮುರ್ಭೂಸುರಸೌಗತಾಃ. ವಕ್ಷ್ಯಾಮಹೇ ವಯಂ ಭೂಪ, ಹೇ ಭೂಪ ರಾಜ, ವಕ್ಷ್ಯಾಮಹೇ ನಾವು ಹೇಳ್ತೀವಿ. ಯಾವಾಗ? ಶ್ವಃ ಪ್ರಭಾತೇಸ್ಯ ನಿರ್ಣಯಂ, ಇದರ ನಿರ್ಣಯವನ್ನು ನಾಳೆ ದಿವಸ ಹೇಳ್ತೀವಿ ಅಂತ ಹೇಳಿ ಇತಿ ಪ್ರಸಾದ್ಯ ರಾಜಾನಂ, ಈ ರೀತಿ ರಾಜರನ್ನು ಶಾಂತಗೊಳಿಸಿ ಜಗ್ಬುರ್ಭೂಸುರ ಸೌಗತಾಃ, ಈ ಕಡೆ ಬ್ರಾಹ್ಮಣರು ಅಂದರೆ ವೈದಿಕರು, ಈ ಕಡೆ ಬೌದ್ಧರು ತಮ್ಮ ತಮ್ಮ ಜಾಗಗಳಿಗೆ ತೆರಳಿದರು. ಅದಾದ ಮೇಲೆ ಏನಾಯಿತು ಅಂದರು, ಪದ್ಮಾ ಇವ ತಪಸ್ತೆ ಪುಹು ಕಂಠದ್ವಯಸಪಾಥಸಿ ದ್ಯುಮಣಿಂ ಪ್ರತಿಭೂದೇವಾಃ ಸೋಪಿ ಪ್ರಾದುರಭೂತ್ತತಃ.
ವೈದಿಕರಿಗೆ ದೊಡ್ಡದಾದಂತಹ ಬಲ ಏನು ಅಂತ ಹೇಳಿದರೆ ಮಂತ್ರಬಲ. ದೈವಾಧೀನಂ ಜಗತ್ಸರ್ವಂ. ಈ ಜಗತ್ತು ದೈವಾಧೀನವಾದಂತಹದ್ದು, ದೇವರಿಗೆ ವಶವಾಗಿರುವಂತಹದ್ದು. ಅಂತಹ ದೇವರು ಮಂತ್ರಕ್ಕೆ ವಶರಾಗಿರ್ತಾರಂತೆ. ಮಂತ್ರಾಧೀನಂತು ದೈವತಂ. ಈ ಮಂತ್ರಕ್ಕೆ ಅಧೀನರಾಗಿರುವಂತಹ ದೇವತೆಗಳು ಹೇಗೆ ಅಂದರೆ, ಒಂದು ಕಳಶದಲ್ಲಿ ನೀರು ಹಾಕಿ, ಮಾವಿನ ಸೊಪ್ಪಿಟ್ಟು, ಒಂದು ಕೂರ್ಚವನ್ನು ಹಾಕಿ, ಒಂದು ತೆಂಗಿನಕಾಯನ್ನು ಇಟ್ಟು, ಅದರ ಮೇಲೆ ಕೈ ಇಟ್ಟು ಯಾವುದೋ ಒಂದು ಮಂತ್ರವನ್ನು ಹೇಳಿದರೆ ಮೂರು ಲೋಕವನ್ನು ಪರಿಪಾಲನೆ ಮಾಡತಕ್ಕಂಥ ಪರಮಾತ್ಮ ಕೂಡ ಆ ಕಳಶಕ್ಕೆ ಬಂದುಬಿಡುತ್ತಾನೆ. ಹಾಗೆ ಮಂತ್ರಾಧೀನವಾದಂತಹ ಒಂದು ಶಕ್ತಿ ಮಂತ್ರಗಳಿಗೆ ದೇವತೆಗಳ ಮೇಲೆ ಇರುತ್ತಂತೆ. ಮಂತ್ರಾಧೀನಂತು ದೈವತಂ. ಸೂರ್ಯನನ್ನು ಕುರಿತು ಇವರು ದ್ಯುಮಣಿ ಅಂದರೆ ಸೂರ್ಯ, ಸೂರ್ಯನನ್ನು ಕುರಿತು ತಪಸ್ಸನ್ನು ಮಾಡಿದ್ರಂತೆ ಆ ವೈದಿಕರೆಲ್ಲರೂ ಸೇರಿ. ಆಗ ಸೂರ್ಯನು ತಮ್ಮ ಎದುರುಗಡೆ ಬಂದು ನಿಂತ. ನಾವು ನಾಳೆ ರಾಜನ ಹತ್ರ ಹೇಳಬೇಕಾಗಿದೆ ಆ ಒಂದು ಗಡಿಗೆಯಲ್ಲಿ ಏನಿದೆ ಅನ್ನುವಂತಹ ವಿಷಯವನ್ನು. ಇದರಿಂದ ಇದ್ಯಾವುದೋ ಒಂದು ಚಿಕ್ಕದಾಗಿ ಕ್ಷುಲ್ಲಕವಾಗಿ ಕಾಣಿಸ್ತಾ ಇಲ್ವಾ ಅಂತ ಹೇಳಿದ್ರೆ, ಎಷ್ಟೋ ಸರ್ತಿ ನೋಡಿ ನಮ್ಮ ಹಿಂದಿನ ಚರಿತ್ರೆಗಳನ್ನೆಲ್ಲವನ್ನು ನೋಡಿದ್ರೆ ಜನರನ್ನು ಮೊದಲಿಗೆ ಒಂದು ಕಡೆ ತಗೊಂಡು ಬಂದುಬಿಡಬೇಕು ಅಂದರೆ ಅಲ್ಲಿ ಯಾವುದೋ ಒಂದು ಚಮತ್ಕಾರ ಮಾಡಬೇಕು. ಆ ಚಮತ್ಕಾರವನ್ನು ಮಾಡಿ ಆ ಕಡೆ ಆ ದಿಕ್ಕನ್ನು ತಿರುಗಿಸಿಬಿಟ್ಟು ಅದಾದರ ಮೇಲೆ ಜ್ಞಾನದ ಕಡೆಗೆ ಕರ್ಕೊಂಬರುವಂಥದ್ದು. ಉದಾಹರಣೆಗೆ ಹೇಳ್ತೀನಿ, ಶ್ರೀಕೃಷ್ಣನ ಚರಿತ್ರೆಯನ್ನು ನಾವು ನೋಡಿದರೆ ಎಷ್ಟು ಚಿಕ್ಕ ಸ್ತನಂಧಯನಾದ ಕೃಷ್ಣ ಪರಮಾತ್ಮ ದೊಡ್ಡದಾದ ರಾಕ್ಷಸಾದಿಗಳನ್ನು ಸಂಹಾರ ಮಾಡಿದ. ರೀ, ಈ ಕಥೆಯೆಲ್ಲ ಕೇಳಿದರೆ ಏನ್ರಿ ಸಾಮಾನ್ಯವಾಗಿ ಆಗತ್ತಾ ಅಂತ ಕೇಳಿದರೆ ಅದೇ ಅದರಲ್ಲಿರುವ ವಿಷಯ. ಅದು ಅಸಾಮಾನ್ಯವಾದಂತಹ ಸಾಮಾನ್ಯವಲ್ಲದ ವಿಷಯ. ಅಂತಹ ಸಾಮಾನ್ಯವಲ್ಲದ ವಿಷಯವನ್ನು ತೋರಿಸಿ ಇವನು ಯಾವುದೋ ಒಂದು ಚಮತ್ಕಾರವನ್ನು ಮಾಡುವವನು ಅಂತ ಹೇಳಿ ಬಹುತೇಕ ಜನರು ಅಲ್ಲಿ ವಾಲ್ಬಿಡ್ತಾರೆ. ಜ್ಞಾನಿಗಳಾಗಿರುವಂಥವ್ರು ಇದನ್ನು ಒಪ್ಪೇ ಒಪ್ಪಿರ್ತಾರೆ. ಹಾಗಾಗಿ ಪಾಮರರನ್ನು ಸೆಳ್ಕೊಳ್ಳೋದಕ್ಕೆ ಒಂದಷ್ಟು ಚಮತ್ಕಾರವೂ ಮಾಡಬೇಕಾಗತ್ತೆ. ಆದರೆ ಈ ಒಂದು ಚಮತ್ಕಾರವನ್ನು ಮಾಡುವುದಕ್ಕೆ ತಾವು ಪ್ರತಿನಿತ್ಯ ಜಪಿಸುವಂತಹ ಗಾಯತ್ರಿ ಮಂತ್ರ ಸಹಾಯಕ್ಕೆ ಬಂತು.
ಇದರೊಳಗೆ ಏನಿದೆ ಅಂತ ಹೇಳಿ ಸೂರ್ಯ ದೇವರು ಎಲ್ಲ ಬ್ರಾಹ್ಮಣರಿಗೆ ಅಂದರೆ ವೈದಿಕರಿಗೆ ತಿಳಿಸ್ತಾನೆ. ನೋಡ್ರಿ, ಇದು ನಾಳೆ ನೀವು ಹೇಳಬೇಕಾಗಿರುವ ಉತ್ತರ. ಸಂದಿಶ್ಯ ವಚನೀಯಾಂಶಂ ಆದಿತ್ಯೇಂತರ್ಹಿತೇ ದ್ವಿಜಾಃ ಹೇಳಿ ಅವನ ಅಂತರ್ಧಾನನಾದ. ನೆಕ್ಸ್ಟು ಪ್ರ ಮರುದಿವಸ ಬಂತು, ಎಲ್ಲರೂ ಹೋದರು. ಹೋದಂಥ ಸಂದರ್ಭದಲ್ಲಿ ತತಸ್ತೆ ಸೌಗತಾ ಸರ್ವೇ ಭುಜಂಗೋಸ್ತೀತ್ಯವಾದಿಷು ಭೋಗೀಶ ಭೋಗಶಯನಃ ಭಗವಾನಿತಿ ಭೂಸುರಾಃ. ತತಸ್ತೆ ಸೌಗತಾ ಸರ್ವೇ, ಎಲ್ಲ ಬೌದ್ಧರೂ ಕೂಡ ಗಡಿಗೆಯಲ್ಲಿ ಸರ್ಪವಿದೆ ಅಂತ ಹೇಳಿಬಿಟ್ರಂತೆ. ಭುಜಂಗ ಅಸ್ತಿ ಇತ್ಯವಾದಿಷು, ಈ ರೀತಿ ಇದೆ ಅಂತ ಹೇಳಿದ್ರಂತೆ, ಸರ್ಪ ಇದೆ ಅಂತ. ಸೂರ್ಯನ ಅನುಗ್ರಹದ ಪಾತ್ರರಾದಂತಹ ಎಲ್ಲ ವೈದಿಕರು ಭೋಗೀಶ ಭೋಗಶಯನಃ, ಭೋಗೀಶ ಅಂದರೆ ಆದಿಶೇಷ, ಭೋಗೀಶ ಭೋಗಶಯನಃ ಅಂದರೆ ಆ ಭೋಗೀಶನಾದಂತಹ ಆ ಆದಿಶೇಷನ ಮೇಲೆ ಮಲಗಿರುವಂತಹ ಮಹಾವಿಷ್ಣು ಅಂತ ಇವರು ಉತ್ತರ ಕೊಟ್ರಂತೆ. ಆದಿಶೇಷನ ಮೇಲೆ ಪವಳಿಸಿರುವಂತಹ ಮಹಾವಿಷ್ಣು ಗಡಿಗೆಯಲ್ಲಿ ಇದ್ದಾನೆ ಅಂತ ಅವರು ಹೇಳಿದ್ರಂತೆ. ಆಗ ಈ ಕಡೆ ವೈದಿಕರು, ಆ ಕಡೆ ಬೌದ್ಧರು ಇಬ್ಬರೂ ಹೇಳಿರುವಂತಹ ಮಾತನ್ನು ಕೇಳಿ ನಾನು ಏನು ಮಾಡಬೇಕೀಗ ಅಂತ ಒಂದು ರೀತಿಯಾದ ಮಂಕುತನವನ್ನು ಹೊಂದಿದ್ದಂತೆ ಸುಧನ್ವ. ನಾನು ಹಾವನ್ನು ಹಾಕಿಸಿ ತಗೊಂಬಂದಿದ್ದೀನಿ, ಆದರೆ ಇವ್ರು ಹೇಳ್ತಾ ಇದ್ದಾರೆ ಹಾವಿದೆ ಅಂತ, ಆದರೆ ಇವ್ರು ಹೇಳ್ತಾ ಇದ್ದಾರೆ ಆದಿಶೇಷನ ಮೇಲೆ ಮಲಗಿರುವ ವಿಷ್ಣು ಇದ್ದಾನೆ ಅಂತ. ಇವ್ರು ಹೇಳಿರೋದು ನಂಬೋದಾ ಅಥವಾ ಇವ್ರು ಹೇಳಿರೋದೇ ಸರಿ ಅಂತ ಹೇಳಿ ನಾನು ಒಪ್ಪೋದಾ, ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಒಂದು ರೀತಿಯಾದ ಸಂಶಯದ ಬುದ್ಧಿಯನ್ನು ಹೊಂದಿ ಸುಧನ್ವ ಆ ರಾಜ ಮಂಕಾದ ಅಂತ. ಆಗ ಅಥ ಪ್ರೋವಾಚ ದಿವ್ಯಾವಾಕ್ ಸಮ್ರಾಜಮಶರೀರಿಣಿ ತುದಂತಿ ಸಂಶಯಂ ತಸ್ಯ ಸರ್ವೇಷಾಮಪಿ ಶೃಣ್ವತಾಂ.
ಎಲ್ಲರಿಗೂ ಕೇಳುವಂತೆ ಒಂದು ಅಶರೀರವಾಣಿ ಆಯ್ತಂತೆ ಅಲ್ಲಿ. ಆ ಪ್ರಾಂತ್ಯದಲ್ಲಿ ಒಂದು ಅಶರೀರವಾಣಿ ಆಯಿತು. ಅಥ ಪ್ರೋವಾಚ ದಿವ್ಯಾವಾಕ್ ಸಮ್ರಾಜಮಶರೀರಿಣಿ ತುದಂತಿ ಸಂಶಯಂ ತಸ್ಯ ಸರ್ವೇಷಾಂ ಏವ ಶೃಣ್ವತಾಂ ಸತ್ಯಮೇವ ಮಹಾರಾಜ ಬ್ರಾಹ್ಮಣಾಃ ಯದ್ಬಭಾಷಿರೇ ಮಾ ಕೃಥಾ ಸಂಶಯಂ ತತ್ರ ಭವ ಸತ್ಯ ಪ್ರತಿಶ್ರವಃ. ಹೇಳಿದ್ರಂತೆ ಆ ಅಶರೀರವಾಣಿ ಒಂದು ಮಾತು ಹೇಳ್ತು, ನೋಡು ರಾಜ ಸುಧನ್ವ, ಸರಿಯಾಗಿ ಕೇಳಿಸ್ಕೋ, ಈ ವೈದಿಕರು ಏನು ಹೇಳಿದ್ದಾರಲ್ವ ಇದೇ ಸರಿಯಾದಂತಹ ಉತ್ತರ. ಅಲ್ಲಿ ಎಲ್ಲರೂ ಕೇಳಿಸ್ಕೊಳ್ತಾ ಇದ್ದಾರೆ, ಎಲ್ಲರೂ ಕೇಳಿಸ್ಕೊಳ್ತಾ ಇದ್ದಾರೆ ಈ ಮಾತು. ಆ ಅಶರೀರವಾಣಿಯನ್ನು ಪ್ರತಿಯೊಬ್ಬರು ಕೇಳಿಸ್ಕೊಳ್ತಾ ಇದ್ದಾರೆ. ಅದರಲ್ಲಿ ಏನು ಹೇಳ್ತು? ಸತ್ಯಮೇವ ಮಹಾರಾಜ, ಹೇ ಮಹಾರಾಜ ಸುಧನ್ವ, ಸತ್ಯಮೇವ, ಅದು ಸತ್ಯವೇ. ಬ್ರಾಹ್ಮಣಾಃ ಯದ್ಬಭಾಷಿರೇ, ಬ್ರಾಹ್ಮಣರು ಏನು ಹೇಳಿದರು, ವೈದಿಕರು ಏನು ಹೇಳಿದರು ಅದು ಸತ್ಯ. ಅಲ್ಲಿರುವುದು ಆದಿಶೇಷನ ಮೇಲೆ ಮಲಗಿರುವ ಮಹಾವಿಷ್ಣುನೇ. ಈಗ ನೀನು ಒಂದು ಮಾತನ್ನು ಹೇಳಿದ್ದೆ, ಏನು? ಯಾರು ಹೇಳಿದ್ದು ದಿಟವಾಗತ್ತೋ ಆ ಒಂದು ಗಡಿಗೆಯಲ್ಲಿ ನಾವು ತೆಗೆದು ನೋಡಿದಾಗ ಯಾರು ಉತ್ತರದ ಪ್ರಕಾರ ಅಲ್ಲಿ ಕಾಣಿಸತ್ತೋ ಅಂತಹವರನ್ನು ನಾನೇನು ಮಾಡಲ್ಲ, ಬೇರೆಯವ್ರನ್ನೆಲ್ಲ ಚೆನ್ನಾಗಿ ರುಬ್ಬಿ ಅವ್ರನ್ನೆಲ್ಲ ಚೆನ್ನಾಗಿ ಕಲ್ಲಿನ ಗಾಣಗದಲ್ಲಿ ಇಟ್ಟು ಅವ್ರನ್ನೆಲ್ಲ ಮರ್ದನ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ನಿನ್ನ ಕೆಲಸವನ್ನು ನೀನು ಮುಂದುವರಿಸಬಹುದು ಅಂತ ಆ ಒಂದು ದಿವ್ಯಾ ವಾಕ್ ಹೇಳ್ತಂತೆ. ಹೇಳಿದ ಕೂಡಲೇ ಆ ಒಂದು ಗಡಿಗೆಯನ್ನು ತೆರೆಯಲಾಯಿತು. ಅಲ್ಲಿ ಆ ಮಹಾವಿಷ್ಣು ಆದಿಶೇಷನ ಮೇಲೆ ಪವಳಿಸಿರುವಂತಹ ದೃಶ್ಯ ಕಾಣಿಸ್ಕೊಳ್ತಂತೆ ಸುಧನ್ವನಿಗೆ. ಯಾಕೆ ಅಂತ ಹೇಳಿದರೆ, ಇವರು ಮಂತ್ರಶಕ್ತಿಯಿಂದ ಸೂರ್ಯೋಪಾಸನೆಯನ್ನು ಮಾಡಿ ತದ್ವಾರ ಆ ಉತ್ತರವನ್ನು ಕೊಟ್ಟಿರುವುದು. ಮಂತ್ರಗಳಿಗೆ ಬಲ ಇಲ್ಲ ಅಂತ ಯಾರು ಹೇಳಿದರು? ಕಲಿಯುಗದಲ್ಲೂ ಕೂಡ ಬಲ ಇದೆ. ನಾವು ಯಾವ ರೀತಿ ಒಪ್ತೀವೋ ಅದರ ಮೇಲೆ. ಆಗ ಏನಾಯ್ತಂತೆ, ಇವನ್ನೆಲ್ಲಾದರೂ ನಮ್ಮನ್ನು ಕೊಂದು ಬಿಟ್ಟರೆ ಏನು ಮಾಡಬೇಕು ಅಂತ ಹೇಳಿ ಬೌದ್ಧರೆಲ್ಲ ಏನು ಮಾಡಿದ್ರಂತೆ ಅಂದರೆ ನಮ್ಮ ಪ್ರಾಂತ್ಯಗಳನ್ನು ಬಿಟ್ಟು ದಿಕ್ಕಾಪಾಲಾಗಿ ಓಡಿ ಹೋಗ್ಬಿಟ್ರಂತೆ.
ಈಗ ನಮಗೆ ಉದಾಹರಣೆಗೆ ನಮ್ಮ ಭಾರತ ಭೂಮಿಯಲ್ಲಿ ನಾವು ಅಷ್ಟಾಗಿ ಬೌದ್ಧರನ್ನು ನೋಡೋದಿಲ್ಲ. ಅದೇ ಚೈನಾಗೆ ಹೋಗ್ಬಿಡ್ರಿ, ಹಿಮಾಲಯದ ಆ ಕಡೆಗೆ ಹೋಗ್ಬಿಡ್ರಿ, ಅನೇಕ ಬೇರೆ ಬೇರೆ ದೇಶಗಳಲ್ಲಿ ಬೌದ್ಧರ ಸಂಖ್ಯೆ ಹೆಚ್ಚು. ಇಲ್ಲಿ ಇದ್ದಂತಹ ಬೌದ್ಧ ಮತ ಕುಮಾರಿಲ ಭಟ್ರೇ ಮೊದಲೆತ್ತ ನಿವಾರಣೆ ಮಾಡಿಬಿಟ್ರು ಸುಧನ್ವನನ್ನು ಇಟ್ಕೊಂಡು. ಇದೊಂದು ಪವಾಡದಿಂದ ನಾ ಹೇಳಿದ್ನಲ್ಲ, ಚಮತ್ಕಾರ ಕೆಲವೊಂದು ಸರ್ತಿ ಸಹಾಯಕ್ಕೆ ಬರುತ್ತೆ, ಅದು ಕೇವಲ ತಾತ್ಕಾಲಿಕವಾಗಿ ಇಟ್ಕೊಳ್ಬೇಕಷ್ಟೇ. ಇದರಿಂದಲೇ ಇದನ್ನೇ ಮುಂದುವರಿಸಲಿಲ್ಲ ನೋಡಿ ಕುಮಾರಿಲ ಭಟ್ರು. ಆದಿಶಂಕರರು ಬರ್ತಾರಪ್ಪ, ಆದಿಶಂಕರರು ಬಂದು ಜ್ಞಾನ ಮಾರ್ಗವನ್ನು ಪ್ರಚಾರ ಮಾಡಿ ಎಲ್ಲರನ್ನ ತಮ್ಮ ಜನ್ಮಸಾರ್ಥಕ್ಯವನ್ನು ಪಡ್ಕೊಳ್ಳೋದಕ್ಕೇನು ಬೇಕೋ ಅದು ಮಾಡಿಕೊಡ್ತಾರೆ ಅಂತ ಹೇಳಿ ಅವರ ಆ ಚಮತ್ಕಾರದಿಂದ ಅಲ್ಲೇ ಅದನ್ನು ಮುಗಿಸ್ಬಿಟ್ರು. ಈ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಸುಧನ್ವ ನಮ್ಮನ್ನೇನಾದರೂ ಮಾಡಿಬಿಟ್ರೆ, ಹಾಗಾಗಿ ನಾನು ಇಲ್ಲಿ ಇರೋದಿಲ್ಲ ಅಂತ ಬೌದ್ಧರು ಒಬ್ಬೊಬ್ಬರು ತಮ್ಮ ಮಕ್ಕಳು, ಮಣಿ ಮಣದ ಮತ್ತು ಹೆಣ್ಮಕ್ಕಳು ಎಲ್ಲರನ್ನ ಕರ್ಕೊಂಡು, ಮಡದಿ ಮಕ್ಕಳು ಎಲ್ಲರ ಗಂಟು ಮೂಟೆ ಕಟ್ಟಿಸಿ ಕರ್ಕೊಂಡು ಹೋಗ್ಬಿಟ್ರಂತೆ. ಈ ಪ್ರಾಂತ್ಯದಿಂದ ದೂರಕ್ಕೆ ಹೊರಟೋದ್ರಂತೆ ಬಹುತೇಕ ಜನ. ಈ ರೀತಿ ಕುಮಾರಿಲ ಭಟ್ಟರು ಆದಿಶಂಕರರು ಅವತರಿಸುವುದಕ್ಕೆ ತಮ್ಮ ಅಂದರೆ ತಮ್ಮ ಅಂಶವೇ, ಯಾರ ಅಂಶ ಅದು? ಸುಬ್ರಹ್ಮಣ್ಯನ ಅಂಶ. ಆ ಸುಬ್ರಹ್ಮಣ್ಯನು ಈ ರೀತಿಯಾಗಿ ತಮ್ಮ ತಂದೆಯಾದ ಪರಮೇಶ್ವರನು ಭೂಲೋಕದಲ್ಲಿ ಅವತರಿಸಲು ಒಂದು ಒಳ್ಳೆಯ ವೇದಿಕೆಯನ್ನು ನಿರ್ಮಾಣ ಮಾಡಿ ಬೌದ್ಧರನ್ನು ಬಹುತೇಕವಾಗಿ ಮಟ್ಟವನ್ನು ತಟ್ಟಿದರು ಅನ್ನೋದರಲ್ಲಿ ಮೊದಲನೇ ಸರ್ಗ ಇಲ್ಲಿಗೆ ಮುಗಿಯುತ್ತೆ. ಇದು ಉಪೋದ್ಘಾತವಾದಂತಹ ಸರ್ಗವಾಗಿತ್ತು. ಇನ್ನು ಎರಡನೇ ಸರ್ಗ ಅತ್ಯಂತ ಸಂತೋಷವಾಗಿ ನಾವೆಲ್ಲರೂ ಆನಂದದಿಂದ ಆದಿಶಂಕರರ ಪೂರ್ವಿಕರ ವಿಷಯಗಳನ್ನೆಲ್ಲ ತಿಳ್ಕೊಂಡು ಅವರು ಹೇಗೆ ಜನನ ಅಂದರೆ ಅವತರಿಸಿದರು ಅಂತ ಹೇಳಿ ಆಚಾರ್ಯರ ಜನ್ಮಕಥನದ ಸರ್ಗವನ್ನು ಪ್ರಾರಂಭ ಮಾಡೋಣ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ, ಈ ಒಂದು ಆದಿಶಂಕರರ ದಿಗ್ವಿಜಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಇದರಲ್ಲಿ ನಾವು ವಿಶೇಷವಾಗಿ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರುವಂತಹದ್ದು ಕಾರಣವೇನು ಅಂತ ಹೇಳಿದರೆ, ಮಾಧವೀಯ ಶಂಕರ ದಿಗ್ವಿಜಯ ಅತ್ಯಂತ ಒಳ್ಳೊಳ್ಳೆಯ ವಿಷಯಗಳನ್ನು ಮತ್ತು ಆದಿಶಂಕರರ ಬಗ್ಗೆ ಮತ್ತು ಅವರ ಮಹಿಮೆಯ ಬಗ್ಗೆ ನಮಗೆ ಅಪಾರವಾದಂತಹ ಒಂದು ದೃಷ್ಟಿಯನ್ನು ಕೊಟ್ಟು ಆ ಮಹೋನ್ನತವಾದಂತಹ ದಿವ್ಯ ಮಾನುಷ ಚರಿತ್ರೆಯನ್ನು ಹೊಂದಿರುವಂತಹ ಆದಿಶಂಕರರ ಆಸ್ಥೆಯನ್ನು, ಅವರ ಬಗ್ಗೆ ಇರುವ ಆಸ್ಥೆಯನ್ನು ಹೆಚ್ಚು ಮಾಡೋದರಲ್ಲಿ ಸಂಶಯವಿಲ್ಲ ಅಂತ ಹೇಳ್ತಾ, ಉಭಯ ಶ್ರೀಗಳವರ ಚರಣಾರವಿಂದಗಳಲ್ಲಿ ನಮಸ್ಕಾರವನ್ನು ಮಾಡ್ತಾ, ಈ ಒಂದು ಪುಣ್ಯಭೂಮಿ ಶೃಂಗೇರಿ ಮೂರು ಭಾಷೆಗಳಲ್ಲಿ ಪ್ರಸಾರವಾಗ್ತಾ ಇರುವಂತಹದ್ದು ನಿಮ್ಮೆಲ್ಲರಿಗೂ ತಿಳಿದಿದೆ. ಅದಕ್ಕೆ ಸನ್ನಿಧಾನಗಳವರ ಅಪ್ಪಣೆಯ ಒಂದು ಕಾರಣದಿಂದ ಇವೆಲ್ಲ ನಡೆ ನಡೀತಾ ಇದೆ. ತಮಿಳು ಭಾಷೆಯಲ್ಲಿ ಮುರಳೀಧರ ಶರ್ಮರು ನಾಲ್ಕು ಭಾಷೆ, ಮೂರು ಭಾಷೆಯಲ್ಲ ನಾಲ್ಕು ಭಾಷೆ. ಅದರಲ್ಲಿ ಲಲಿತಾದಿತ್ಯರವರು ತೆಲುಗು ಮತ್ತು ಆಂಗ್ಲ ಭಾಷೆಯಲ್ಲಿ, ನಾನು ಕನ್ನಡದಲ್ಲಿ ಕೊಡ್ತಾ ಇರುವಂಥದ್ದು ತಮ್ಮೆಲ್ಲರಿಗೂ ತಿಳಿದೇ ಇದೆ ಅಂತ ಹೇಳ್ತಾ, ಈ ಎಲ್ಲ ಸದ್ವಿಚಾರಗಳನ್ನು ನಾವು ಪುನಃ ಪುನಃ ಕೇಳಿ ಗುರುಭಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋಣ ಅಂತ ಮತ್ತೊಮ್ಮೆ ತಿಮ್ಮೆ ತಮ್ಮೆಲ್ಲರಿಗೂ ತಿಳಿಸಿ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಭಗವದರ್ಪಣ ಮಾಡ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.